Udayavani YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿರಿ.
Bengaluru ನಗರ ಪೊಲೀಸರ ವ್ಯಾಪ್ತಿಗೆ ಮೂರು ಪೂರ್ತಿ ಲೋಕಸಭಾ ಕ್ಷೇತ್ರಗಳು, Bengaluru ಕೇಂದ್ರ, Bengaluru ಉತ್ತರ ಮತ್ತು Bangalore ದಕ್ಷಿಣ.
ಹೈಟ್ ಇದೆ ಕ್ಯಾಮ್ರಾ ಎತ್ಕೋತಾರ ಲೋ ಮಗ, ಲೇ ಕ್ಯಾಮ್ರಾ.
ಅದು ಅಲ್ಲದೆ Bangalore ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರದ ಕೆಲವೊಂದು ಅಸೆಂಬ್ಲಿ ಸೆಗ್ಮೆಂಟ್ಸು ಸಹ ಬೆಂಗಳೂರು ನಗರ ಪೊಲೀಸರ ಬಂದೋಬಸ್ತ್ ವ್ಯವಸ್ಥೆಗೆ ಒಳಪಟ್ಟಿರ್ತವೆ. ಆದರೆ ಮೂರು Bengaluru ಕೇಂದ್ರ ಮತ್ತು ಉತ್ತರ ಮತ್ತು ಸೌತ್, ಈ ಮೂರು ಕ್ಷೇತ್ರಗಳ EVMಗಳನ್ನು ಸ್ಟ್ರಾಂಗ್ ರೂಮ್ಗಳಾದಂಥ ಮೌಂಟ್ ಕಾರ್ಮೆಲ್, ಸೆಂಟ್ ಜೋಸೆಫ್ ಮತ್ತು SSMRV ಕಾಲೇಜುಗಳಲ್ಲಿ ಭದ್ರಪಡಿಸಲಾಗಿದೆ. ಇದಕ್ಕೆ ಮೂರು ಸುತ್ತಿನ ಭದ್ರತಾ ವ್ಯವಸ್ಥೆಯನ್ನು ನಾವು ಕೈಗೊಂಡಿದ್ದೀವಿ. ಇದನ್ನು strong room inner perimeter, inner most perimeter ಅಂದರೆ ಸ್ಟ್ರಾಂಗ್ ರೂಮ್ ಹತ್ತಿರ ಇರುವಂಥ ಅಲ್ಲಿ ಕೇಂದ್ರೀಯ ಪಡೆಗಳಿಂದ, ಸೆಂಟ್ರಲ್ ಪ್ಯಾರಾ ಮಿಲಿಟರಿ ಫೋರ್ಸಸ್ಸಿಂದ ಅದನ್ನು ಕಾಯಬೇಕು, ಅದನ್ನು ಸುರಕ್ಷಿತವಾಗಿ ಅವರು ನೋಡ್ಕೊಳ್ಬೇಕು ಅಂತ ನಿರ್ದೇಶನ ನೀಡಿದ್ರಿಂದ CSFನ ಒಂದು ಪ್ಲಾಟೂನು ಈ ಒಂದು ಕಾರ್ಯಕ್ಕೆ ಇಲ್ಲಿ ತಗೊಳ್ಕೊಂಡಿದೆ.
ಸ್ವಲ್ಪ ಸರಿ ಅಂತ ಸರ್.
ಅದಾದ ನಂತರ ನಮ್ಮ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್, ನಮ್ಮ ಸ್ಟೇಟ್ ಆರ್ಮ್ಡ್ ಪೊಲೀಸ್ ಅಂತ ಏನು ಹೇಳ್ತೀವಿ, ಆ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸಿನ ಒಂದು ಪ್ಲಾಟೂನು ಎರಡನೇ ಪೆರಿಮೀಟರ್ ಅಂದರೆ ಎರಡನೇ ಸುತ್ತಿನಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಅವರು ಕೈಗೊಂಡಿದ್ದಾರೆ. ಮೂರನೇ ಸುತ್ತಿನಲ್ಲಿ ಪೆರಿಫರಿ ಅಂತ ಏನು ಹೇಳ್ತೇವೆ ನಾವು, ಔಟ್ಸ್ಕರ್ಟ್ಸ್ ಪೆರಿಫರಿಯಲ್ಲಿ ನಮ್ಮ ಸಿವಿಲ್ ಪೊಲೀಸು ಒಂದು ಭದ್ರತಾ ವ್ಯವಸ್ಥೆಯನ್ನು ಕೈಗೊಂಡಿದ್ದಾರೆ. ಈ ಸಿವಿಲ್ ಪೊಲೀಸ್ ಅವರಿಗೆ ಒಂದು ದಿವಸ, ಪ್ರತಿ ದಿವಸ ಒಬ್ಬರು ACP ಮಟ್ಟದ ಅಧಿಕಾರಿ ನೇತೃತ್ವದಲ್ಲಿ ಈ ಸುರಕ್ಷತಾ ವ್ಯವಸ್ಥೆಯನ್ನು ಅವರು ಮುಂದುವರಿಸ್ತಾ ಇದ್ದಾರೆ. ಒಂದು ACP, ಮೂರು ಜನ ಇನ್ಸ್ಪೆಕ್ಟರ್ಗಳು, 9 ಜನ ಸಬ್ ಇನ್ಸ್ಪೆಕ್ಟರ್ಗಳು, 40 ಜನ ಸಿಬ್ಬಂದಿ, ಒಟ್ಟು 130ರಿಂದ 135 ಜನ ಸಿವಿಲ್ ಪೊಲೀಸರು ಪ್ರತಿ ದಿವಸನೂ ಈ ಒಂದು 3 ಶಿಫ್ಟ್ 3 ಪಾಳಿಯಲ್ಲಿ ಈ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಈ ಸ್ಟ್ರಾಂಗ್ ರೂಮ್ ಹತ್ತಿರಗಳ ಯಾರನ್ನೂ ಸಹ ಅಲ್ಲಿಗೆ ಹೋಗುವಂಥ ಅನುಮತಿ ಯಾರಿಗೂ ನೀಡುವುದಿಲ್ಲ. ಕೇಂದ್ರೀಯ ಪಡೆಗಳು ಏನಿದೆ ಆ ಪಡೆಗಳಿಗೆ ಬಿಟ್ಟಿದ್ದು. ನಾವು ಕೂಡ we cannot even district election officer ನಾವು ಕೂಡ ಅದು ಹತ್ತಿರ ಹೋಗಂಗಿಲ್ಲ. ಅದೇ ರೀತಿ 23ನೇ ತಾರೀಕು ಏನು ಇಲ್ಲಿ ಕೌಂಟಿಂಗ್ ನಡೆಯಲಿದೆ, ಅದಕ್ಕೂ ಸಂಬಂಧಪಟ್ಟ ಬಂದೋಬಸ್ತ್ ವ್ಯವಸ್ಥೆಯನ್ನು ಸಹ ನಾವು ಸಪರೇಟಾಗಿ ಮಾಡಿಕೊಳ್ಳಲಿದ್ದೇವೆ.